ಎಲ್ಲರಿಗೂ
ಎಲ್ಲರಿಗೂ ಜಯ ಜಿನೇಂದ್ರ. ನನ್ನ ಹೆಸರು ಅನ್ಶಿತ್ ಎ ಜೈನ್ ಎಳನೀರು. ಆದಿನಾಥರು ಜೈನ ಧರ್ಮದ ಮೊದಲ ತೀರ್ಥಂಕರಾಗಿದ್ದಾರೆ. ಇವರಿಗೆ ರಿಷಭ ಹಾಗೂ ವೃಷಭ ಅನ್ನುವ ಹೆಸರುಗಳಿವೆ. ಆದಿನಾಥರ ತಂದೆ ಅಯೋಧ್ಯೆಯ ಅರಸರಾದ ನಾಭಿರಾಜರು ಹಾಗೂ ತಾಯಿ ಮರುದೇವಿ. ಆದಿನಾಥರು ಜೈನ ಧರ್ಮವನ್ನು ಉಪದೇಶಿಸಿದ ಮೊದಲ ತೀರ್ಥಂಕರರು. ಆದಿನಾಥರು ಮೊದಲಿಗೆ ರಾಜರಾಗಿದ್ದರು. ನಂತರ ವೈರಾಗ್ಯ ಭಾವ ತಾಳಿ ರಾಜ್ಯವನ್ನು ಮಕ್ಕಳಿಗೆ ಹಂಚಿಕೊಟ್ಟು ತಪಸ್ಸಿಗೆ ಹೋದರು. 13 ತಿಂಗಳ ಕಠಿಣ ಉಪವಾಸವನ್ನು ಕಬ್ಬಿನ ಹಾಲು ಸೇವನೆ ಮೂಲಕ ಅಂತ್ಯಗೊಳಿಸಿದರು. ಆ ದಿನವನ್ನು ಅಕ್ಷಯ ತೃತೀಯವಾಗಿ ಆಚರಿಸಲಾಗುತ್ತದೆ. ವಿಶೇಷವಾಗಿ ಆದಿನಾಥರಿಗೆ ಕಬ್ಬಿನ ಹಾಲು ಅಭಿಷೇಕವನ್ನು ಮಾಡಲಾಗುತ್ತದೆ. ಧನ್ಯವಾದಗಳು.